Nagadevatha mahithi ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಈ ಜಗತ್ತನ್ನೇ ನಿಮ್ಮ ಅಂಗೈಯಲ್ಲಿ ತಂದಿಡುವಂಥ ಯಕ್ಷಿಣಿಗಳ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ಸನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನವಶ ಅಂಜನ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ, ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಸುದರ್ಶನ್ ಚಕ್ರ, ದೇವರುಗಳನ್ನು ಸಿದ್ಧಿ ಮಾಡಿಕೊಳ್ಳುವಂಥ ಶಕ್ತಿಶಾಲಿ ಯಂತ್ರಗಳು, ನೀವು ಮಾಂತ್ರಿಕರಾಗುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ನಾವು ಈ ಪ್ರಪಂಚವನ್ನು ನಮ್ಮ ಅಂಗೈಯಲ್ಲಿ ತಂದು ಕೊಡುವಂಥ ಯಕ್ಷಿಣಿಗಳ ಬಗ್ಗೆ ನೋಡೋಣ. ಸಾಕಷ್ಟು ವಿಡಿಯೋಗಳು ಮತ್ತು ಸಾಕಷ್ಟು ಗುರುಗಳು ಮತ್ತು ಸಾಕಷ್ಟು ಋಷಿಮುನಿಗಳೆಲ್ಲ ಯಕ್ಷಿಣಿಗಳ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ಕೆಲವು ಜನಗಳೆಲ್ಲ ಊಹಾಪೋಹಗಳೆಲ್ಲನೂ ಸಾಕಷ್ಟು ಹೇಳಿದ್ದಾರೆ. ಆದರೆ ಯಕ್ಷಿಣಿನ ಒಲಿಸ್ಕೊಂಡಿರೋರು ಮತ್ತು ಯಕ್ಷಿಣಿ ಶಕ್ತಿ ಇರೋರು ಯಾರೂ ಬೇರೆಯವರಿಗೆ ಯಕ್ಷಿಣಿನ ಕೊಡೋದಾಗಲಿ ಅಥವಾ ನಾವು ಸಿದ್ಧಿ ಮಾಡಿ ಕೊಡ್ತೀವಿ ನಿಮಗೆ ದುಡ್ಡಿಗಾಗಿ ಅಂತ ಹೇಳೋರಾಗಿ ಇರಲ್ಲ. ಮತ್ತು ಯಕ್ಷಿಣಿನ ಒಲಿಸ್ಕೊಂಡಿರೋರು ಯಾರು ನನ್ನ ಹತ್ರ ಯಕ್ಷಿಣಿ ಇದೆ, ನನ್ನ ಹತ್ರ ಹಿಂಗಿದೆ ಹಂಗಿದೆ, ನನಗೆ ಹಿಂಗೆ ಮಾಡುತ್ತೆ, ಮತ್ತು ನನಗೆ ಆ ಥರ ಮಾಡಿಕೊಡ್ತಾರೆ ಅವರು ಅಂತ ಯಾರೂ ಹೇಳಲ್ಲ. ಯಾಕೆ ಅಂತ ಅಂದರೆ ಯಕ್ಷಿಣಿನ ಸಿದ್ಧಿ ಮಾಡಿಕೊಂಡವರು ಯಾರು ಯಕ್ಷಿಣಿ ಸಿದ್ಧಿಗಳು ರಹಸ್ಯಗಳನ್ನು ಹೊರಗೆ ಹೇಳಂಗಿಲ್ಲ. ಆದರೆ ಗೊತ್ತಿಲ್ದಿರೋರು ಏನು ಅಂತ ಅಂದರೆ ಈ ಅರ್ಧಂಬರ್ಧಂ ಇರೋರು ಸಾಕಷ್ಟು ಅದು ಇದು ಅಂತ ಹೇಳ್ಕೊಂಡು ಇರ್ತಾರೆ. ಈಗ ಯಕ್ಷಿಣಿಗಳು ಯಾವ ರೀತಿ ನಿಮಗೆ ಒಳ್ಳೆಯದನ್ನು ಮಾಡ್ಬೋದು ಅಥವಾ ಅಂಗೈಯಲ್ಲಿ ಹೆಂಗೆ ಈ ಪ್ರಪಂಚವನ್ನು ತಂದಿಡ್ಬೋದು ಅನ್ನೋ ವಿಧಾನದ ಬಗ್ಗೆ ನೋಡೋಣ. ಯಕ್ಷಿಣಿಗಳು ಅಂತ ಅನ್ನೋದು ಬಂದು ದೇವರುಗಳ ಅಸಿಸ್ಟೆಂಟ್ ಅಂತ ಹೇಳ್ಬೋದು. ದೇವರುಗಳ ಸೇವೆ ಮಾಡುವಂಥ ಸೇವಕರಾಗಿರ್ತಾರೆ. ಅವರುಗಳನ್ನ ನಾವು ಪ್ರೀತಿಯಿಂದ ಮತ್ತು ಕಠಿಣ ವ್ರತಗಳಿಂದ ಮತ್ತು ತುಂಬ ಭಕ್ತಿಯಿಂದ ನಾವು ಬೇಡ್ಕೊಂಡಾಗ ಅವರ ಅನುಗ್ರಹ ಅಥವಾ ಅವರು ಸಿದ್ಧಿಯನ್ನು ಪಡ್ಕೊಳ್ಳುವಂಥ ಚಾನ್ಸಸ್ಸು ನಿಮಗೆ ಸಿಗುತ್ತೆ. ಸಾಕಷ್ಟು ಫಿಲಮ್ಗಳಲ್ಲಿ ನೀವು ನೋಡಿರ್ಬೋದು. ಫಿಲಮ್ ಅನ್ನೋದಾಗ್ಲಿ ಅಥವಾ ಋಷಿ ಮುನಿಗಳಾಗ್ಲಿ ಅವ್ರು ಹೇಳಿರೋದೆಲ್ಲ ಸತ್ಯನೇ ಆಗಿರುತ್ತೆ. ಯಾಕೆ ಅಂತ ಅಂದರೆ ಈ ಫಿಲಮ್ ತೆಗೆಯೋರೆಲ್ಲನೂ ಸಾಕಷ್ಟು ಸರ್ಚ್ ಮಾಡಿ ನಿಜಾಂಶಗಳನ್ನೇ ಹೊರಗಡೆ ಬಿಡಬೇಕಾಗುತ್ತೆ. ಹಾಗಾಗಿ ಯಕ್ಷಿಣಿಗಳು ಈ ಮಾಯೆ ವಿದ್ಯೆ ಶಕ್ತಿ ಇರೋರಾಗಿರ್ತಾರೆ. ಆಮೇಲೆ ಮಾಯೆ ಲೋಕದಲ್ಲಿ ಬದುಕೋರಾಗಿರ್ತಾರೆ. ಆಮೇಲೆ ಅವ್ರಿಗೆ ನಿಶರೀರ ಇರುವಂಥ ದೇಹ ಆಗಿರುತ್ತೆ. ಸೌಂದರ್ಯ ರಾಣಿ ಆಗಿರ್ತಾರೆ. ಮಹಾಶಕ್ತಿಶಾಲಿಯಾಗಿರುವಂಥ ದೇವತೆಗಳಾಗಿರ್ತಾರೆ ಅವರು. ಮತ್ತು ತುಂಬ ಪವರ್ಫುಲ್ ಆಗಿರುವಂಥ ಏಂಜಲ್ಸ್ ಆಗಿರ್ತಾರೆ ಅವರು. ಆ ದೇವತೆಗಳನ್ನ ನೀವು ಒಲಿಸ್ಕೊಳ್ಳೋಕ್ಕೆ ಅಥವಾ ನೀವು ಅವ್ರ ಅನುಗ್ರಹ ಪಡ್ಕೊಳ್ಳೋಕ್ಕೆ ನೀವು ಕಠಿಣ ವ್ರತದಿಂದ ನೀವು ಅವ್ರನ್ನ ಪಾಲನೆ ಮಾಡ್ತಾ ಇರೋವಾಗ ಅವ್ರ ಅನುಗ್ರಹ ನಿಮಗೆ ಸಿಕ್ತು ಅಂತ ಅಂದರೆ ನಿಮಗೂ ಸಕಲ ಐಶ್ವರ್ಯ ಕೊಟ್ಟು ದರ್ಶನನೂ ಕೊಡ್ತಾರೆ. ಹಾಗಾಗಿ ಅವರು ಬೇರೆಯವ್ರಿಗೆ ನಿಮಗೆ ಕಾಣಿಸಿದ್ರು ಬೇರೆಯವ್ರಿಗೆ ಕಾಣಿಸ್ದಿರಂಗೆ ಇರ್ತಾರೆ. ಹಾಗಾಗಿ ಅವರು ನಿಮಗೇನು ಬೇಕೋ ಅದನ್ನು ಕೊಡೋವಾಗ ಅದು ಮ್ಯಾಜಿಕ್ ಥರ ಅನಿಸುತ್ತೆ ಬೇರೆಯವ್ರಿಗೆ. ಹಾಗಾಗಿ ಈ ದೊಡ್ಡ ದೊಡ್ಡ ಒಲಿಸ್ಕೊಂಡಿರೋ ಪವರ್ಫುಲ್ ವ್ಯಕ್ತಿಯರು ಮ್ಯಾಜಿಕ್ ಮಾಡ್ದಂಗೆ ಅನಿಸುತ್ತೆ ನಿಮಗೆ, ಆದರೆ ಆ ಯಕ್ಷಿಣಿಗಳು ಪಕ್ಕದಲ್ಲೇ ಇರ್ತಾರೆ. ಈಗ ಸಾಕಷ್ಟು ಜನ ಹೇಳ್ತಾರೆ ಕರ್ಣ ಯಕ್ಷಿಣಿ ಬಂದು ಕಿವಿಯಲ್ಲಿ ಹೇಳ್ಬಿಟ್ಟು ಹೋಗುತ್ತೆ ಅಂತ. ಅದು ಹೋಗೋದು ಇಲ್ಲ, ಮತ್ತು ನಿಮಗೆ ಅದು ಕಿವಿಯಲ್ಲಿನೇ ಒಳಗೆ ಮಾತಾಡುತ್ತೆ ಅಂತ ಅಲ್ಲ, ಅದು ನಾರ್ಮಲಾಗಿ ಪಕ್ಕದಲ್ಲಿ ನಿಂತ್ಕೊಂಡೇ ಹೇಳ್ತಾ ಇರುತ್ತೆ. ಬಟ್ ಜನರಿಗೆ ಅದು ಗೊತ್ತಾಗಲ್ಲ, ಅಥವಾ ಅವರು ಸಿದ್ಧಿ ಮಾಡ್ಕೊಂಡಿರೋರ್ಗೂ ಅದು ಗೊತ್ತಿರಲ್ಲ. ಹಾಗಾಗಿ ಪಕ್ಕದಲ್ಲಿ ನಿಂತ್ಕೊಂಡೇ ಅವರು ಎಲ್ಲವನ್ನು ನುಡಿತಾರೆ. ಅದೇ ರೀತಿ ಅವರಿಗೆ ತುಂಬ ಪವರ್ಫುಲ್ ಆಗಿರುವಂಥ ಶಕ್ತಿ ಇರೋದ್ರಿಂದಾನೇ ಇಲ್ಲಿ ನಿಂತ್ಕೊಂಡೇ ಅವರು ಅವ್ರಿಗೆ ಏನು ಬೇಕೋ ಅದನ್ನು ಪಡ್ಕೊ ಶಕ್ತಿಯನ್ನು ದೇವರು ಕೊಟ್ಟಿದ್ದಾರೆ. ಆ ಶಕ್ತಿ ಯೂಸ್ ಮಾಡಿ ಅವರು ಅದನ್ನು ಬಳಸಿದಾಗ ಆ ಕ್ಷಣದಲ್ಲಿ ಅವರಿಗೆ ಅದು ಅವ್ರ ಕೈಯಲ್ಲಿ ಬರುತ್ತೆ. ಆಗ ಅದನ್ನು ನಿಮಗೆ ಕೊಡುವಂಥದ್ದಾಗುತ್ತೆ. ಅವರಿಂದ ಅಸಾಧ್ಯವಾಗಿರೋದು ಅಥವಾ ಅಸಾಧ್ಯವಾಗದು ಅನ್ನೋದು ಏನೂ ಇರಲ್ಲ. ಬಟ್ ನಿಮಗೆ ಅವರು ಏನು ಅಂತ ಅಂದರೆ, ಅವರು ನಿಮಗೆ ದರ್ಶನ ಕೊಡೋವಾಗ ನಿಮ್ಮ ಬ್ರಹ್ಮ ರಹಸ್ಯವನ್ನು ಮಾತ್ರ ಅವರು ಹೇಳಂಗಿರಲ್ಲ ಅಷ್ಟೇ ಹೊರತು ಮಿಕ್ಕಿದ್ದು ಪ್ರಪಂಚ ಏನೇ, ಈ ಪ್ರಪಂಚದಲ್ಲಿ ಏನೇ ಇರಲಿ ಯಾವುದೇ ಇರಲಿ, ಕ್ಷಣದಲ್ಲಿ ಈ ಕ್ಷಣದಲ್ಲಿ ನಿಮಗೆ ತಂದು ಬಿಸಾಕಷ್ಟು ಅವರಿಗೆ ಶಕ್ತಿವಂತರಾಗಿರ್ತಾರೆ. ನಾನು ಒಂದು ಋಷಿ ಮುನಿ ಹತ್ರ ಯಕ್ಷಿಣಿ ಇರೋದನ್ನು ನಾನು ನೋಡಿದ್ದೀನಿ. ಬಟ್ ಅದು ಯಕ್ಷಿಣಿನ ಮೋಹಿನಿನ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಅವರು ನನಗೆ ಯಕ್ಷಿಣಿ ಅಂತಲೇ ಹೇಳಿದರು. ಅವರು ಬಂದು ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೆಲ್ಲ ಅವರು ಹೇಳ್ತಾ ಇರಲಿಲ್ಲ. ಬಟ್ ನನಗೆ ಗೊತ್ತಾಗ್ತಾ ಇತ್ತು ಆ ಕ್ಷಣದಲ್ಲಿ ಅವರು ಕೆಲವು ಮಂತ್ರ ಹೇಳಿದ ತಕ್ಷಣ ಅವ್ರ ಹತ್ರ ಅದು ಹೆಂಗೆ ಮಾಯಾ ಜಾಲ ಥರ ಅಥವಾ ಮಾಯ ಮಾಡ್ದಂಗೆ ಮ್ಯಾಜಿಕ್ ಮಾಡ್ದಂಗೆ ಅವ್ರ ಕೈಯಲ್ಲಿ ಹೇಗೆ ಬರ್ತಾ ಇತ್ತು ಅನ್ನೋದು ನನಗೆ ಗೊತ್ತಾಗ್ತಾ ಇತ್ತು. ನಾನು ಆಗಾಗ ಅವ್ರ ಹತ್ರ ಮಾತಾಡ್ತಾ ಇರೋವಾಗ ಕೆಲವು ತಿಂಗಳು ನಂತರ ನನಗೆ ಅನ್ಎಕ್ಸ್ಪೆಕ್ಟೆಡಾಗಿ ಯಾವುದೋ ಮಾತಲ್ಲಿ ಅವರು ಯಕ್ಷಿಣಿ ಅಂತ ಹೇಳಿದ್ದು ಉಂಟು. ಅದೇ ರೀತಿ ಈ ಜಿನ್ ಅನ್ನೋದು ನಾನು ಸಾಕಷ್ಟು ಜನರ ಹತ್ರ, ಈ ಪವರ್ಫುಲ್ ಆಗಿರೋ ವ್ಯಕ್ತಿ ಹತ್ರ ಒಂದು 3-4 ಜನರ ಹತ್ರ ಇರೋದನ್ನು ನಾನು ನೋಡಿದ್ದೀನಿ. ಬಟ್ ಜಿನ್ ಆಗಲಿ ಮತ್ತು ನಿಮಗೆ ಈ ಯಕ್ಷಿಣಿಗಳಾಗಲಿ ಯಾರೇ ಆದ್ರೂ ಅಷ್ಟೇ, ಅವ್ರುಗಳು ಪ್ರಪಂಚನ ನಿಮಗೆ ಕ್ಷಣದಲ್ಲಿ ತಂದು ಕೊಡ್ತಾರೆ ಅಂದರೆ ಅದು ನಿಮಗೆ ಕ್ಷಣದಲ್ಲಿ ಆಗುವಂಥ ವಿಚಾರನೂ ಅಲ್ಲ. ಯಾಕೆ ಅಂತ ಅಂದರೆ ಜನಗಳು ನಿಮಗೆ ಹೆಂಗೆ ಬ್ರೈನ್ ವಾಶ್ ಮಾಡಿದ್ದಾರೆ ಅಥವಾ ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಬಟ್ ನಾನು ಯಾವಾಗಲೂ ಇರೋ ಸತ್ಯನೇ ಎಲ್ರಿಗೂ ಹೇಳೋದು. ಯಕ್ಷಿಣಿ ವಿಧಿವಿಧಾನಗಳು ಸಾಕಷ್ಟು ಇರುತ್ತೆ ಮತ್ತು ನೀವು ದುಡ್ಡು ಕೊಟ್ರು ಒಳ್ಳೆ ಗುರುಗಳು ಸಿಗುವಂಥದ್ದು ಈ ಕಾಲದಲ್ಲಿ ತುಂಬ ಕಷ್ಟ ಇದೆ. ಯಾಕೆ ಅಂತ ಅಂದರೆ ನನ್ನ ಅನುಭವದಲ್ಲಿ ನನಗಾಗಿರುವಂಥ ಮೋಸಗಳು, ನನಗಾಗಿರುವಂಥ ಇದು ಎಲ್ಲನೂ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಒಳ್ಳೆ ಗುರುಗಳಿಂದ ನೀವು ಒಳ್ಳೆ ಗುರುಗಳಿಂದ ಮಾರ್ಗದರ್ಶನವನ್ನು ಪಡೆಯೋದು ತುಂಬ ಮುಖ್ಯ ಆಗುತ್ತೆ. ಮತ್ತು ಯಕ್ಷಿಣಿಗಳು, ಜಿನ್ಗಳು ಮತ್ತು ಯೋಗಿನಿಗಳನ್ನ ಒಲಿಸ್ಕೋಬೇಕು ಅಂತ ಅನ್ನೋರು ಫಸ್ಟ್ ಪ್ರೊಸೀಜರ್ ಏನು ಅಂತ ಅಂದರೆ ಅವರು ಜಾತಕವನ್ನು ಫಸ್ಟು ತೋರಿಸ್ಕೋಬೇಕು. ನಿಮ್ಮ ಜಾತಕದಲ್ಲಿ ನಿಮಗೆ ಅವರು ಸೂಟ್ ಆಗ್ತಾರಾ ಮತ್ತು ನಿಮಗೆ ಅವರು ಒಲಿತಾರಾ, ನಿಮಗೆ ಅವರು ವರ ಕೊಡ್ತಾರಾ ಅನ್ನೋದು ಫಸ್ಟು ತಿಳ್ಕೊಬೇಕಾಗತ್ತೆ. ಅದರ ನಂತರ ಬಂದು ನಿಮಗೆ ಏನು ಟೈಮ್ ನಡೀತಾ ಇದೆ ಮತ್ತು ನೀವು ಯಾವ ಥರ ಇದು ಮಾಡಬೇಕು ಮತ್ತು ನಿಮಗೆ ಏನು ಯಾವ ಥರ ಶಕ್ತಿಗಳಿದೆ ಮತ್ತು ಅವರು ಒಲಿಸ್ಕೊಳ್ಳುವಂಥ ವಿಧಾನಗಳು ನಿಮಗೆ ಸೆಟ್ ಆಗುತ್ತಾ ಮತ್ತು ಒಲಿಯುವಂಥ ದಿನಗಳು ಎಷ್ಟು ಅನ್ನೋದು ಇಷ್ಟೊಂದು ಪ್ರಶ್ನೆಗಳು, ಇನ್ನೂ ಸಾಕಷ್ಟು ಪ್ರಶ್ನೆಗಳು. ಇದೆಲ್ಲ ನಾವುಗಳು ವಾಗ್ದಾನ ಕೇಳಬೇಕು, ದೇವ್ರ ಹತ್ರ ವಾಗ್ದಾನ ಕೇಳಬೇಕು, ನಿಮ್ಮ ಜಾತಕಗಳನ್ನ ಅನಲೈಸ್ ಮಾಡಬೇಕು. ಅದರ ನಂತರನೇ ನೀವು ಯೋಗಿನಿಗಳು, ಯಕ್ಷಿಣಿಗಳು ಮತ್ತು ಈ ಏಂಜಲ್ಸ್ಗಳು ಮತ್ತು ಈ ಜಿನ್ಗಳ ಬಗ್ಗೆ ನೀವು ತಿಳ್ಕೊಬೇಕಾಗತ್ತೆ. ಈ ಕಾಲದಲ್ಲಿ ಸಾಕಷ್ಟು ಜನ ನೋಡಿರ್ತೀರಿ, ಅವ್ರಿಗೇನು ಅಂತ ಅಂದರೆ ಒಂದು 10,000 20,000 ಇರೋರ್ದು ಆಟನೇ ಬೇರೆ ಇರುತ್ತೆ, ಅಥವಾ 2 ಲಕ್ಷ 3 ಲಕ್ಷ ಇರೋರ್ದೇ ರೇಂಜ್ ಬೇರೆ ಇರುತ್ತೆ, ಅಥವಾ ಒಂದು 2-3 ಕೋಟಿ ಇರೋರ್ದೇ ಆಟಗಳು ಬೇರೆ ರೀತಿಯಲ್ಲೇ ಇರುತ್ತೆ. ಅಂಥದ್ರಲ್ಲಿ ಪ್ರಪಂಚವನ್ನು ಕ್ಷಣಾರ್ಧದಲ್ಲಿ ಕೊಡುವವ್ರದ್ದು ಅವರು ರೇಂಜ್ಗಳು ಏನಿರುತ್ತೆ, ಏನಿರ್ಬೋದು ಅನ್ನೋದನ್ನು ನೀವು ಯೋಚನೆ ಮಾಡಿ. ಹಾಗಾಗಿ ಅವ್ರುಗಳ್ನ ಒಲಿಸ್ಕೋಬೇಕು ಅಂತ ಅಂದರೆ ಸಾಕಷ್ಟು ಪ್ರೊಸೀಜರ್ ಇರುತ್ತೆ. ಹಾಗಾಗಿ ಅದೆಲ್ಲ ನೀವು ಫಸ್ಟು ತಿಳ್ಕೋಬೇಕು, ನಿಮ್ಮ ಜಾತಕಗಳನ್ನು ಅದಕ್ಕಾಗಿಯೇ ತೋರಿಸ್ಕೋಬೇಕಾಗುತ್ತೆ. ಸಾಕಷ್ಟು ಜನ ಪ್ರಶ್ನೆ ಕೇಳಿದ್ದಾರೆ. ನಾನು ಫಸ್ಟು ವಿಡಿಯೋಗಳು ಯಕ್ಷಿಣಿದು ಜಿನ್ನದು ಹಾಕಿದಾಗ, ಮೇಡಮ್ ನೀವು ಹೇಳಿದ್ದೀರಿ ಮತ್ತು ನೀವು ಹೇಳ್ತಾ ಇದ್ದೀರಿ, ನೀವು ಪ್ರೊಸೀಜರ್ಸ್ ಇರುತ್ತೆ ಮತ್ತು ಅದು ನಿಮಗೆ ಸಾಮಾನ್ಯನೂ ಅಲ್ಲ ಅಂತೀರಾ, ಮತ್ತು ನಾವು ಒಲಿಸ್ಕೊಳ್ಳೋ ವಿಧಾನ ಹೇಗೆ ಅಥವಾ ನಾವು ಒಲಿಸ್ಕೊಳ್ಳೋಕ್ಕಾಗದೇ ಇಲ್ವಾ ಅಂತ. ಖಂಡಿತವಾಗ್ಲೂ ಎಲ್ಲವೂ ಸಾಧ್ಯ. ತಾಳ್ಮೆ, ಟೈಮು ಮತ್ತು ನಿಮಗೆ ಆ ಭಕ್ತಿ ಪ್ರೀತಿ ಅನ್ನೋದು ಇತ್ತು ಅಂತ ಅಂದರೆ ಪ್ರಪಂಚದಲ್ಲಿ ಎಲ್ಲವೂ ಸಾಧ್ಯ. ಪ್ರಪಂಚ ನಿಮಗೆ ನಮಗೆ ಅಂತಾನೆ ಇರೋದು. ಹಾಗಾಗಿ ಎಲ್ಲವೂ ಸಾಧ್ಯ. ಮತ್ತು ಸಾಕಷ್ಟು ಜನ ಕೇಳ್ತಾರೆ, ಮೇಡಮ್ ಈಗ ಯಕ್ಷಿಣಿಗಳು ಹಿಂಗೆ ಹಾಗೆ ಮತ್ತು ನಮಗೆ ಕೆಲವ್ರಿಗೆ ಯಕ್ಷಿಣಿಗಳು ಆಗಿ ಬರಲಿಲ್ಲ, ಜಿನ್ನು ಆಗಿ ಬರಲಿಲ್ಲ ಅಂತಾರೆ ಅಂತಲೂ ಹೇಳಿದ್ದೀರ. ಮತ್ತು ನಾವು ಜಾತಕ ನೋಡಿದಾಗ್ಲೂ ಕೆಲವ್ರಿಗೆ ಆಗಿ ಬಂದಿಲ್ಲ. ದೇವರುಗಳ ಅಸಿಸ್ಟೆಂಟ್ಗೆ ಅಷ್ಟೊಂದು ಶಕ್ತಿ ಇದೆ ಅಂತ ಅಂದರೆ ದೇವರುಗಳಿಗೆ ಅದಕ್ಕಿಂತ 100ರಷ್ಟು ಇರುತ್ತೆ. ದೇವತೆಗಳು ಮತ್ತು ಏಂಜಲ್ಸ್ಗಳು ಯಾರಿಗೆ ಸೆಟ್ ಆಗಲ್ಲ ಅಂತ ಬಂದ್ರೂ ದೇವ್ರುಗಳು ವಾಗ್ದಾನದಲ್ಲಿ ಹೇಳ್ತಾರೆ, ಈ ದೇವ್ರುಗಳು ಅವ್ರಿಗೆ ಸೆಟ್ ಆಗುತ್ತೆ ಅಂತ. ಅವ್ರುಗಳಿಗಿನ ದೇವ್ರುಗಳನ್ನ ನೀವು ಒಲಿಸ್ಕೊಂಡಾಗ ಇನ್ನೂ ಅತಿ ಶಕ್ತಿಶಾಲಿವಂತ ಪವರ್ಫುಲ್ ಆಗಿರುವಂಥ ಪವರ್ಗಳೆಲ್ಲ ನಿಮಗೆ ಸಿಗುತ್ತೆ. ಏಂಜಲ್ಸ್ಗಳು ದೇವತೆಗಳು ಯಾವಾಗಲೂ ನೀವು ಕೇಳೋದನ್ನು ಮಾಡ್ತಾರೆ ಮತ್ತು ನೀವು ಕರೆದಾಗ ಅವರು ಟೈಮ್ ಮಾಡಿಕೊಂಡು ಬರ್ತಾರೆ. ಇಷ್ಟೇ ನಿಮಗೆ ವಿಧಿವಿಧಾನಗಳು. ಆದರೆ ದೇವ್ರುಗಳನ್ನ ಒಲಿಸ್ಕೊಂಡಾಗ ದೇವ್ರುಗಳು ನಿಮಗೆ ಏನು ಬೇಕು ಅಂತ ನೋಡಿ ನೋಡಿ ಮಾಡೋರಾಗಿರ್ತಾರೆ. ನಿಮಗೆ ಏನು ಆಗಬೇಕು ಅನ್ನೋದು ನೋಡಿ ಮಾಡ್ತಾರೆ. ನಿಮ್ಗೆ ಆಗುವಂಥದ್ನೆಲ್ಲ ತಡೆಗಟ್ತಾರೆ. ನಿಮಗೆ ಯಾವಾಗಲೂ ರಕ್ಷೆ ಆಗಿರ್ತಾರೆ. ಈ ಥರದ್ದೆಲ್ಲ ನಿಮ್ಮನ್ನು ಕಾದು ನಿಮ್ಮನ್ನು ತುಂಬ ಜೋಪಾನವಾಗಿ ನೋಡ್ಕೊಳ್ಳೋರಾಗಿರ್ತಾರೆ. ಹಾಗಾಗಿ ದೇವತೆಗಳು ಎಷ್ಟು ಪವರ್ಫುಲ್ಲೋ ದೇವ್ರುಗಳು ಅದಕ್ಕಿಂತ ಪವರ್ಫುಲ್ ಆಗಿರ್ತಾರೆ. ದೇವ್ರುಗಳು ಏಂತ್ರಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನು ನೀವು ತಿಳ್ಕೊಬೇಕು ಅಂತ ನಾನು ಇದನ್ನು ಹೇಳಿದ್ದು. ಈಗ ಯಕ್ಷಿಣಿಗಳಲ್ಲಿ 64 ಥರ ಯಕ್ಷಿಣಿಗಳು ಇದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಇನ್ನು ಸಾಕಷ್ಟು ಇರ್ಬೋದು, ಬಟ್ ತುಂಬ ಪವರ್ಫುಲ್ಲಾಗಿರುವಂಥದ್ದು, ಬೇಗ ಒಲಿಯುವಂಥದ್ದು, ಸೈಡ್ ಎಫೆಕ್ಟ್ ಇಲ್ದಿರುವಂಥವ್ರು ಅನ್ನೋದೆಲ್ಲನೂ ಸರ್ಚ್ ಮಾಡಿ ಋಷಿ ಮುನಿಗಳೆಲ್ಲ ಹೇಳಿದ್ದಾರೆ. 64 ಥರ ಯಕ್ಷಿಣಿಗಳು, 64 ಥರದ ಯೋಗಿನಿಗಳು ಈ ಥರದ್ದೆಲ್ಲ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಈಗ ಈ ವಿಡಿಯೋದಲ್ಲಿ ಏನು ಅಂತ ಅಂದರೆ, ನಾನು ಯಾವಾಗ್ಲೂ ಎಲ್ಲರೂ ಜಾತಕ ನೋಡಿದ ಮೇಲೂ ಅಷ್ಟೇ, ಈ ಪಿಚಾಚಿನಿ, ಈ ಪೇತಾಳ ಈ ಥರದ್ದೆಲ್ಲ ನಾನು ಯಾರಿಗೂ ರೆಕಮೆಂಡೇಷನು ಮಾಡಲ್ಲ. ಮತ್ತು ಅವ್ರುಗಳು ಕೇಳಿದಾಗ ಅವ್ರಿಗೇನಾದ್ರೂ 100ರಲ್ಲಿ 1% ಏನಾದ್ರೂ ನೆಗೆಟಿವ್ ಕಾಣಿಸ್ತು ಅಂತ ಅಂದ್ರೂ ನಾನು ಅವ್ರುಗಳಿಗೆ ಹೇಳಲ್ಲ. ಯಾಕೆ ಅಂತ ಅಂದರೆ ಅದೆಲ್ಲ ಅಷ್ಟು ಸಾಮಾನ್ಯದ್ದು ಅಲ್ಲ, ತುಂಬ ತುಂಬ ಪವರ್ಫುಲ್ಲಾಗಿರುತ್ತೆ. ಹಾಗಾಗಿ ನಾನು ಯಾವಾಗ್ಲೂ ಜನರಿಗೆ ಒಳ್ಳೇದಾಗಬೇಕು, ಜನರು ಸೇಫಲ್ಲಿ ಇರಬೇಕು ಅಂತಲೂ ಯೋಚನೆ ಮಾಡಿ ಹೇಳೋಂಥದ್ದು. ಈ ವಿಡಿಯೋದಲ್ಲಿ ನಿಮಗೆ ದೀಕ್ಷೆಗಳಾಗಲಿ, ಮಂತ್ರ ಆಗಲಿ ಮತ್ತು ಯಂತ್ರ ಆಗಲಿ ಬೇಕಾಗಿರೋದು ಯಾವ್ಯಾವ ಯಕ್ಷಿಣಿ ಅಂತ ಅಂದರೆ, ಫಸ್ಟು ಕನಕ ಯಕ್ಷಿಣಿ ಇರ್ಬೋದು, ಮತ್ತು ಭೋಗ ಯಕ್ಷಿಣಿ, ಮತ್ತು ಲಕ್ಷ್ಮಿ ಯಕ್ಷಿಣಿ, ಸ್ವರ್ಣ ಯಕ್ಷಿಣಿ. ಈ ಯಕ್ಷಿಣಿಗಳು ಅಷ್ಟ ಐಶ್ವರ್ಯವನ್ನು ಕೊಡೋರಾಗಿರ್ತಾರೆ ಮತ್ತು ನಿಮಗೆ ಸುಖ ಭೋಗಗಳನ್ನು ಕೊಡೋರಾಗಿರ್ತಾರೆ. ಸಕಲ ಐಶ್ವರ್ಯವನ್ನು ಮತ್ತು ನಿಮಗೆ ಏನೇ ಬೇಕು ಅಂತ ಅಂದ್ರೂ ನಿಮಗೆ ತಂದು ಕೊಡೋರಾಗಿರ್ತಾರೆ. ಹಾಗಾಗಿ ಈ ಯಕ್ಷಿಣಿಗಳ ಬಗ್ಗೆ ಹೇಳಿದ್ದೀವಿ. ಈ ಯಕ್ಷಿಣಿಗಳ ಮಾಹಿತಿಗಳು ನಿಮಗೆ ಬೇಕಾಗಿರೋರು, ಮಂತ್ರ ದೀಕ್ಷೆ ಬೇಕಾಗಿರೋರು, ಯಂತ್ರ ಬೇಕಾಗಿರೋರು, ಅಥವಾ ಅವರು ಅನುಗ್ರಹ ಪಡೆಯೋರು, ಅಥವಾ ಅವ್ರನ್ನ ಒಲಿಸ್ಕೊಳ್ಳೇಬೇಕು ಅಂತ ಇಂಟ್ರೆಸ್ಟ್ ಇರೋರು ನಮ್ಮನ್ನು ಸಂಪರ್ಕಿಸಿ. ನಿಮಗೆ ಜಸ್ಟ್ ಒಂದೆರಡು ಮಾಹಿತಿಗೆ ನಾವು ಕೊಡ್ತೀವಿ. ಜಾಸ್ತಿ ಮಾಹಿತಿಗಳು ಬೇಕು ಅಂದರೆ ಕನ್ಸಲ್ಟೇಷನ್ ಚಾರ್ಜ್ ಇರುತ್ತೆ ಮತ್ತು ನಿಮ್ಮ ಜಾತಕ ತೋರಿಸ್ಕೋಬೇಕು ಅಂತ ಅಂದ್ರೂ ನಿಮಗೆ ಕನ್ಸಲ್ಟೇಷನ್ ಚಾರ್ಜ್ ಇರುತ್ತೆ. ನಿಮಗೆ ದೀಕ್ಷೆ, ಮಂತ್ರ ದೀಕ್ಷೆಗೆ, ಯಂತ್ರಕ್ಕೆಲ್ಲ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಬೇಕಾಗಿರೋರು ಮಾಹಿತಿಗೆ ನಮ್ಮನ್ನು ಸಂಪರ್ಕಿಸಿ. ನಾನು ಕೊಟ್ಟಿರುವಂಥ ಮಾಹಿತಿನ ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಮಂತ್ರತಂತ್ರ ಯಂತ್ರ ವಿದ್ಯೆ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.